Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ.
ತಾಯಿ ಚೆನ್ನಮ್ಮನಿಗೆ, ತಾಯಿ ಚೆನ್ನಮ್ಮನಿಗೆ, ತಾಯಿ ಚೆನ್ನಮ್ಮನಿಗೆ. ಹರ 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 ಹರ.
ಸಮಾಜದ ಇವತ್ತಿನ ನೂತನವಾಗಿ ಅಧ್ಯಕ್ಷರು ಬರಬೇಕಾಗಿತ್ತು. ಅವರು ಏನೋ ಒಂದು ಅನಿವಾರ್ಯ ಕಾರಣದಿಂದ ತಪ್ಪು ದಾರಿ ಮಾಡಿಕೊಂಡು ದಾರಿ ಬಿಟ್ಟು ಹೋಗಿದ್ದಾರೆ. ಬರ್ತಾರೆ, ಅವರು ಸನ್ಮಾನವನ್ನು, ನಿಮ್ಮ ಸನ್ಮಾನವನ್ನು ಸ್ವೀಕಾರ ಮಾಡ್ತಾರೆ. ಇದು ಶಿರಹಟ್ಟಿ ಕರ್ತೃ ಫಕೀರೇಶ್ವರ ಆಶೀರ್ವಾದದಿಂದ ಈ ಒಂದು ಸಮಾಜ ಬಲಾಢ್ಯವಾಗಿ ನಮ್ಮ ಗದಗ ಜಿಲ್ಲೆಯಲ್ಲಿ ನಂಬರ್ 1. ನಾನು ಇತ್ತ 30 ವರ್ಷದಿಂದ ನಾವು ಮಾಡ್ಕೋತಾ ಬಂದಾಗ ನಮ್ಮ ಶಿರಹಟ್ಟಿ ಮತಕ್ಷೇತ್ರದಲ್ಲಿ ನಮ್ಮ ಸಮಾಜ ಬಹಳ ಸದೃಢವಾಗಿತ್ತು. ಯಾವ ಅಧ್ಯಕ್ಷರು ಈ ಕಡೆ ಕ್ರಾಂತಿ ಮಾಡಿದಂತ ಎಲ್ಲರೂ ನಮ್ಮ ಗದಗ ಜಿಲ್ಲೆಯವರು, ಬಸವರಾಜ ದಿಂಡೂರು ಇರ್ಬೋದು, ಹನುಮಾಳ ಗುರುಗಳಿರ್ಬೋದು, ನೇಗಿಲಿ ಗುರುಗಳಿರ್ಬೋದು, ಇನ್ನು ಅನೇಕ ನಮ್ಮ ಸಮಾಜದ ಒಬ್ಬ ಶಿಕ್ಷಕ ನೇಗಿಲಿ ಮಾಸ್ತರ್ ಗುರುಗಳು ಒಬ್ಬ ಶಿಕ್ಷಕವ, ಆ ಶಿಕ್ಷಕ ವೃತ್ತಿಯಿಂದ ಹೋರಾಟ ಮಾಡಿ ಸಮಾಜವನ್ನು ಕಟ್ಟಿದ್ದಾರೆ. ಇವತ್ತು ನಮ್ಮ ಸಮಾಜದಲ್ಲಿ ಒಳ್ಳೆ ಒಳ್ಳೆ ನಾವು ಸ್ವಾಮಿಗಳನ್ನು ತಂದು ಮಠವನ್ನು ಕಟ್ಟಿ ಸಂಘ ಪ್ರಚಲಿತವಾಗಿ ಇವತ್ತು ಬಾವಿ ಕಟ್ಟಪ್ಪನವರಂತಾರನ, ದಿಂಡೂರವರಂತಾರನ, ನಾಗನಗೌಡರಂತಾರನ ಅನೇಕ ನಮ್ಮ ರಾಜ್ಯಾಧ್ಯಕ್ಷರಾಗಿ ಸೇವೆ ಸಲ್ಲಿಸಿ ಬಂದಿದ್ದಾರೆ. ಅವರಂತೆ ನಮ್ಮ ಸೋಮನಗೌಡವರು ಪಾಳೆ ಬಂದಿದೆ. ಸಿ.ಟಿ. ಪಾಟೀಲರು ವಯಸ್ಸಾಗಿದ್ದರಿಂದ ನಮ್ಮ ಸಂಘ ಸ್ವಲ್ಪ ನಿಷ್ಕ್ರಿಯ ಆಗಿತ್ತು. ಇವತ್ತ ಸೋಮನಗೌಡರು ಅದಕ್ಕೆ ಡೀಸೆಲ್ ಪೆಟ್ರೋಲ್ ಹಾಕೊಂಡು ಹೊಂಟಾರ. ಅದು ನಮ್ಮ ಸಂಘ ಇನ್ನ ಚಾಲ್ತಿ ಒಳಗೆ ಆಕತಿ. ಅದಕ್ಕೆ ನಮ್ಮ ತಾಲೂಕಿನಲ್ಲಿ ಸಮಾಜದ ನಾನು ಎಲ್ಲ ರಾಜ್ಯದಿಂದ ಬಂದವರಿಗೆ, ಜಿಲ್ಲೆಯಿಂದ ಬಂದವರಿಗೆ ಹೇಳೋದಿಷ್ಟೇ, ಸಮಾಜದ ಕಳಕಳಿಯಿಂದ ಹೋರಾಟ ಮಾಡುವಂಥ ಶಕ್ತಿಗಳಿಂದ ಯಾವ ಹಳ್ಳಿಯಲ್ಲಿ ನಮ್ಮ ಸಮಾಜಕ್ಕೆ ಅನ್ಯಾಯ ಆಗುತ್ತದೆ, ನಮ್ಮ ಮಕ್ಕಳಿಗೆ ಶಿಕ್ಷಣ ಏನು ಸಿಗುವುದಿಲ್ಲ, ಇಂಥ ಕಾರ್ಯಕ್ರಮ ಹಾಕಿಕೊಂಡು ಸಮಾಜ ಸೇವೆ ಮಾಡುವಂತರನ್ನ ಯುವಕರನ್ನ ಅಧ್ಯಕ್ಷರು ಮಾಡಿದ್ರೆ ಯೋಗ್ಯ ಆಗತ್ತೆ. ಜೂಲ ಹಾಕೊಂಡು ನಾನು MLA ticket ಕೊಡಿಸ್ತೀನಿ ಅಂತ ಹೇಳ್ಕೊಂಡು ಎಲ್ಲರೂ ಹೋಗಿ ಕೆರೆ ಮ್ಯಾಗ ಹತ್ತಿ ಓಡಿ ಹೋದ್ರೆ ಅವರು ಅಧ್ಯಕ್ಷರಲ್ಲ, ಅವರ ಕಾರ್ಯಪ್ರವೃತ್ತರಾಗಿಲ್ಲ. ಒಂದು ವರ್ಷ ಆತು ನಿಷ್ಕ್ರಿಯಾಗಿ ನಾವು ಮನ್ಯಾಗ ಕುಂತ ಮಂದಿ ಇವತ್ತು ಹೊಂಟಿದ್ದೇವೆ. ನಾವು ಸಮಾಜ ಸೇವೆ ಕಟ್ಟೋಣ ಅಂತಂದು ತುದಿ ಮುಟ್ಟಾಕ್ ಬಂದೇವಿ, ನಾವು ಎವರೆಸ್ಟ್ ಶಿಖರ ಮುಟ್ಟಾಕ್ ಬಂದೇವಿ. ಇವತ್ತು ನಮಗೆ ನೆಲೆಸಿವಲ್ದು. ಅದಕ್ಕೆ ಇಂಥ ಹೊತ್ತು ನಾವು ಹೋಗಬಾರ್ದು. ಅದಕ್ಕೆ ನಮ್ಮ ಕಮಿಷನರ್ ಇಂಥ ಟೈಮ್ ಒಳಗ ಅವರ ಅಧ್ಯಕ್ಷರಾಗ್ಯಾರ ಸಂದಿಗ್ಧದೊಳಗ. ಅದಕ್ಕೆ ನಾವು ಶಿರಹಟ್ಟಿ lakshmeshwar ತಾಲೂಕಿನ ಅಧ್ಯಕ್ಷರು ನಿಷ್ಕ್ರಿಯ ಆಗ್ಯಾರ ಅವರು. ನಾನು ನನಗೆ ಹಕ್ಕನ್ನು ಕೊಟ್ಟಿದ್ದರು ರಾಜ್ಯ ಸಮಿತಿಯವರು, ಆದ್ರೆ ಅವ್ರನ್ನ ನಾವು ಕೆಲವೊಂದು ಟೈಮ್ ಕಾದ್ವಿ, ಅವ್ರು ಇನ್ನೂ ಎಚ್ಚೆತ್ಕೊಂಡಿಲ್ಲ. ಇವತ್ತ ಇಲ್ಲಿ ಕಾರ್ಯಾಧ್ಯಕ್ಷರು, ಇದು ಕೇಂದ್ರ ಸ್ಥಾನ, ಬೆಳ್ಳಟ್ಟೆ ಮಾಡೋಂಥದ್ದೇನಿತ್ತು, ಮತ್ತು ಸಮಾಜದ ಅನೇಕ ಕಾರ್ಯಕ್ರಮಗಳು ಇರ್ತವು, ಅಲ್ಲಿ ಮಾಡಬೇಕಾಗಿತ್ತು. ಇವತ್ತು ಇವೆಲ್ಲ ಕಾರ್ಯಾಧ್ಯಕ್ಷರಿದ್ದಂಥ ಊರು ಇದು ಶಿರಹಟ್ಟಿಯ ಕೇಂದ್ರ ಸ್ಥಾನ, ಇಲ್ಲಿ ಮಾಡೋದನ್ನು ಬಿಟ್ಟು ಅಲ್ಲಿ ಹೋಗಿ ಮಾಡೋಂಥದ್ದೇನಿತ್ತು, ಅವರೇ ಇಲ್ಲಿ ಇಟ್ಕೊಂಡು ಮಾಡಬೇಕಾಗಿತ್ತು.
ಇವ್ರು ಕಟ್ಕೊಂಡು ಮಾಡ್ಬೇಕಾಗಿತ್ತು. ಅದಕ್ಕೆ ಅವ್ರ ಬುದ್ಧಿ ವಿಚಲಿತ ಆಗೈತಿ, ಸಮಾಜದ ಕಳಕಳಿ ಇಲ್ಲ ಅವರಿಗೆ. ಅದಕ್ಕೆ ಅವರು ರಾಜಕೀಯ ಕಳಕಳಿಯಿಂದ ಹೊಂಟಿದಾರ. ಅವರಿಗೆ ನಾವು ಇಲ್ಲಿಂದ ಎಚ್ಚರಿಕೆ ಕೊಡ್ತೀವಿ. ನಿಮ್ಮೆಲ್ಲರ ಸಮಾಜದ ಹಿರಿಯರ ಒಂದು ತರುಣರ ಆ ಗಂಟೆ ಅವ್ರಿಗೆ ಕೇಳಬೇಕು. ಸಮಾಜ ಸಂಘಟನೆ ಮಾಡಕ್ಕೆ ಹಂಗ ಬರಬಾರ್ದು ಕುರ್ಚಕ್ಕಂತಂದು. ಇಲೆಕ್ಷನ್ ಬಂದಾಗ ಅಷ್ಟು ಮಂದಿ ಚಟ ಇರ್ತೈತಿ. ಇಲೆಕ್ಷನ್ ಬಂದಾಗ ಅಧ್ಯಕ್ಷರಾಗಿ ಬರ್ತಾರ, ಇಲೆಕ್ಷನ್ ಆದ್ಗಡೆ ಮತ್ತೆ ಹೋಗೇ ಬಿಡ್ತಾರ, ಫೋಟೋ ಹಾಕ್ತಾರ, ಸ್ವಾಮಿಗಳು ಕರ್ಕೊಂಬಂದು ಹಿಂಗೆ ಮಾಡ್ತಾರ. ಅದಕ್ಕೆ 60 ವರ್ಷದ ಅಧ್ಯಕ್ಷರು ಮಾಡ್ಬೇಕು. ಅದಕ್ಕೊಂದು ಭಯ ಇರ್ತದೆ, ಯೋಜನೆ ಮಾಡೋ ಶಕ್ತಿ ಇರ್ತೈತಿ. ನಮ್ಮ ಮರಿಗೌಡರಿದ್ದಾಗ ಜಿಲ್ಲಾಧ್ಯಕ್ಷ, ನಾವು ರಾಜ್ಯದಾಗಿದ್ದಾಗ ನಮ್ಮ ಸಂಘಟನೆ ಹೆಂಗಿತ್ತಂದ್ರೆ ಹೆದರ್ತಿದ್ರು, ಸರ್ಕಾರ ಹೆದರಿತ್ತು ನಮಗೆ, ಹೋರಾಟ ಮಾಡಿ. ಆದ್ರೆ ನಮ್ಮ ಕ್ಷೇತ್ರದೊಳಗೆ ಎಲ್ಲಾರ ಪ್ರಜ್ಞಾವಂತರ ನಮ್ಮ ಸಮಾಜ ಆಗೈತಿ. ಕರೆದ್ರೆ ಬರ್ತಾರ, ಕರೆಗೆ ಹೋಗೋಡ್ತಾರ, ಕೇಳ್ತಾರ. ಇವತ್ತು ರಾಜಕೀಯ ಮಾಡಿದಂತ ಎಲ್ಲ ಮುಖಂಡರು ಇವತ್ತು ಸೇರಾರಿಲ್ಲ, ಅವ್ರಿಗೆ ಹೆದರಿಕೆ ಹಿಂದ ಏನಪ್ಪ ಹಂಗೆ ಅಂತ. ಈಗ ಯಾರಿಗೆ ಎಲ್ಲರಿಗೆ ಧೈರ್ಯ ಬಂದ್ಬಿಟ್ಟೈತಿ, ಎಲ್ಲದ ಅವ್ರವ್ರ ಸಮಾಜದವ್ರ ಸಂಘಟನೆ ಮಾಡಕತ್ತಾರ ಬಿಡಪ್ಪ ಅಂತ ಎಲ್ಲರೂ ಬರ್ತಾರ. ಅದಕ್ಕೆ ನಮ್ಮ ಪಟ್ಟಣ ಶೆಟ್ಟಿಯವರು ಕಾರ್ಯದರ್ಶಿ ಆಗ್ಯಾರ, ಬುದ್ಧಿವಂತರದಾರ. ಇವನ್ನೆಲ್ಲ ಈಗೇನು ಸೋಮಗೌಡರು ಹೊಂಟ್ರಲ್ಲ, ಇದು ಯಾತ್ರಾ, ಈ ಯಾತ್ರಾ ತಿಳಿತೈತಿ ಯಾವ ಯಾವ ತಾಲೂಕಿನಾಗ ಸಮಾಜ ಹೆಂಗೈತಿ, ಯಾವ ಯಾವ ತಾಲೂಕಿನ ಅಧ್ಯಕ್ಷರು ಹೆಂಗದಾರ, ಇಷ್ಟೆಲ್ಲ ಇದ್ರ ಅರ್ಧ ಮಂದಿ ಹೋತು. ಇವತ್ತು ರವಿವಾರ ಸಂತೆ ಇದೆ, ಹೋಗೋದು ಬರೋದು ಮಾಡ್ತಾರೆ. ನಾವು ಇಲ್ಲಿ ಆಗ್ಬೇಕು, ಶಿರಹಟ್ಟಿ ಒಳಗೆ ಒಂದು ಕ್ರಾಂತಿ ಆಗ್ಬೇಕಂತ ತಿಳ್ಕೊಂಡು ಇವತ್ತು ಹೊಸ ಅಧ್ಯಕ್ಷರು ಬಂದಾರ. ನಾವು ಅದನ್ನ ಹೋಗೋಣ ಅಂತ ತಿಳ್ಕೊಂಡ ಮುಂಜಾನೆ 12ಕ್ಕೆ ಬಂದು ನಾವು ತಿಳ್ಕೊಂಡವ್ರಿಗೆ, ಅಶೋಕ್ನವ್ರಿಗೆ ಎಲ್ಲರಿಗೆ ಹೇಳಿ ನೀವೆಲ್ಲರೂ ಬಂದಂತೂ ನಮ್ಮ ದೇವಗರ್ ಸರ್ ಕರೆದು ನಮ್ಮನ್ನು ಕುಂದಿರ್ಸಿದ್ರು, ಬಾರಪ್ಪ ಬಂದಿರಿ, ನಿಮ್ ಕಾರ್ಯಕ್ರಮ ಮಾಡಿ ಎಚ್ಚರ ಮಾಡಿ ನೀವು ಅಂತಂದು. ಅದಕ್ಕೆ ನಾವು ಕರಿಮಿಷ್ಟ್ರಿಗೆ ಇವತ್ತಿನಿಂದ ನಾವು ಸಹಕಾರ ಕೊಡ್ತೇವೆ. ಜಿಲ್ಲೆ ಒಳಗೆ ಪ್ರಚಾರ ಮಾಡಲಿ, ಸಮಾಜ ಸಂಘಟನೆ ಮಾಡಲಿ. ನಮ್ಮ ಸಂಘಟನೆ ನಾವು ಮಾಡಕ್ಕೆ ನಮ್ದೇನೋ ಇದಿಲ್ಲ. ಅದಕ್ಕೆ ಈಗ 30 ವರ್ಷದ
ಕಾಯಿಸ್ಲಿಕ್ಕೆ ಹತ್ತಿದ್ದು ಅದು ನಮ್ಮದು ಮೊದಲನೇ ತಪ್ಪು. ತಾವು ಎಲ್ಲರೂ ಕ್ಷಮೆ ಮಾಡ್ತಾರಂತ ನಾನು ಭಾವಿಸ್ತೇನೆ. ಈಗ ಸೋಮನಗೌಡರು ಅಧ್ಯಕ್ಷರು ಆದರು. ಈ ಹೋದ ವಾರ ಅವರು ನಿಯುಕ್ತಿ ಆದರು. ಈಗ ತಾನೇ ಅವರು ಬರಲಿಕ್ಕೆ ರೆಡಿಯಾಗಿದೆ. ಅವ್ರೇನೋ ನಾವು ಒಂದು 2-3 ಗಾಡಿ ಬೇರೆ ಕಡೆ ಆದ್ವಿ, ಅವರು ಒಂದು 2-3 ಕಡೆ ಬೇರೆ ಕಡೆ ಆದರು. ರೋಡ್ ತಪ್ಪಿಸಿ ಅವ್ರು ಬೇರೆ ಕಡೆ ಎಲ್ಲೇ ಹೋದರು. ಈಗ ತಾನೇ ಬರ್ಬೋದು, ಇನ್ನೊಂದು 10-15 ನಿಮಿಷದಲ್ಲಿ ಬರ್ಬೋದು. ಆ ಪ್ರಕಾರವಾಗಿ ನಮ್ಮ ಪರಮೇಶ್ವರಣ್ಣ ಅವರು ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು, ಅವರು ನಮ್ಮ ಜೊತೆನೇ ಇದ್ದರು. ಹೀಗಾಗಿ ಅವರು ನಮ್ಮ ಕೂಡ ಬಂದರು. ಅವ್ರೇನೋ ದಾರಿ ತಪ್ಪಿ ಆಯಿತು, ಅದಕ್ಕೂ ಮತ್ತು ನಾವು ಕ್ಷಮೆ ಕೇಳ್ತಾ ಇದ್ದೀವಿ. ಮುಂಡ್ರಿಗಿ, ಶಿರಹಟ್ಟಿ, lakshmeshwar ಏನೋ ಕಾರಣದಿಂದ ಬೆಳೆಯಕ್ಕೆ ಆದ ಕೂಡಲೇ ಇವೆಲ್ಲ ಕಾರ್ಯಕ್ರಮಗಳು ತಡೆಗಿವೆ. ಅದಕ್ಕೆ ಆ ಥರ ಆಗ್ಲಾರ್ದಂಗೆ ನಾವೆಲ್ಲರನ್ನೂ ನಾ ಕ್ಷಮೆ ಕೇಳ್ಕೊಳ್ತೀನಿ.
ಈ ತಾಲೂಕಾ ಪ್ಲೇಸ್ ಬಿಟ್ಟು ಇವತ್ತು ಬೇರೆ ಮಾರ್ಗದಿಂದ ಇಲ್ಲಿ ಕೂಡಿದಂಥ ನಮ್ಮ ಬಾಂಧವರಿಗೆ ಅವಮಾನ ಮಾಡೋದ್ರ ಜೊತೆಗೆ ನಿಮಗೂ ಕೂಡ ಅವಮಾನ ಮಾಡುವಂಥ ವ್ಯವಸ್ಥೆ ಇವತ್ತು ಅಲ್ಲಿ ನಡೆದೈತೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೀನಿ. ಯಾಕಂದ್ರೆ ಇದಕ್ಕೆ ಪೂರ್ವದೊಳಗ ನಮ್ಮ ಇದಕ್ಕೆ ಪೂರ್ವದೊಳಗ ತಾಲೂಕಾ ಅಧ್ಯಕ್ಷರ ಕಾರ್ಯವೈಖರಿ ನಮ್ಮ ಜಿಲ್ಲಾ ಅಧ್ಯಕ್ಷರಿಗೆ ಗೊತ್ತಿತ್ತು. ಸುಮಾರು 2-3 ವರ್ಷದಿಂದ ನನಗೆ ಆ ಕಾರ್ಯರೂಪ ಏನು, ಅವರ ಚಟುವಟಿಕೆ ಏನು, ಗ್ರಾಮೀಣ ಪ್ರದೇಶದೊಳಗೆ ನಮ್ಮ ಸಮಾಜದ ಬಗ್ಗೆ ಹಿತಚಿಂತನೆ ಏನು, ಸಮಾಜದ ಒಗ್ಗೂಡಿಕೆ ಏನು ಅಂತಕ್ಕಂಥದ್ದು ನಮ್ಮ ಕರ್ಮಿಷ್ಠರು ಗೊತ್ತಿತ್ತು. ಅವತ್ತ ನನಗೆ ಅವ್ರು ಹೇಳಿದ್ರು, ಆದ್ರೆ ಅದು ಕಾರ್ಯರೂಪಕ್ಕೆ ಬರಲಿಲ್ಲ. ಯಾಕೋ ಏನೋ ಅದು ಅವ್ರಿಗೆ ಬಿಟ್ಟು ವಿಷಯ. ಯಾಕಂದ್ರೆ ಇವತ್ತು ನಮ್ಮ ಹೊಸ ಬಾಡಿ ಬಂದೈತಿ, ಸೋಮನವರು ಕಾರ್ಯಾಧ್ಯಕ್ಷರಾಗ್ಯಾರ, ಇನ್ನೂ ನಮ್ಮ ಜಿಲ್ಲಾ ಅಧ್ಯಕ್ಷ ಕರ್ಮೂರ್ತಿ ಅವರು ಅದಾರ. ಅದಕ್ಕೆ ಕಾನಗಲ್ ಅವರು ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅದಾರ. ಆಗಲೇ ಅವ್ರ ಬಗ್ಗೆ ನೀವಾಗಲಿ ಎಲ್ಲರೂ ಹೇಳಿರಿ ಈಗ. ಆದ್ರೆ ಈ ರೀತಿ ಆದ್ರೆ ಈ ತಾಲೂಕಿನೊಳಗೆ ಸಂಘಟನೆ ಏನು, ಸಮಾಜ, ಈ ಸಮಾಜ ಏನಂದ್ರೆ ಎಲ್ಲರನ್ನೂ ಕರ್ಕೊಂಡು ಪ್ರತಿಯೊಬ್ಬ ಇವತ್ತು ನಮ್ಮ ಸಮಾಜಕ್ಕಷ್ಟ ಹೋಲಿಕೆ ಮಾಡುವಂಥ ಸಮಾಜ ಅಲ್ಲ ನಮ್ಮದು. ಎಲ್ಲ ಸಮಾಜವನ್ನು ಕರ್ಕೊಂಡು ಇವತ್ತ ಈ ತಾಲೂಕಲ್ಲ, ಈ ರಾಜ್ಯದೊಳಗ ಪ್ರತಿಯೊಬ್ಬರನ್ನು ಒಗ್ಗೂಡಿಸ್ಕೊಂಡು ಹೋಗುವಂಥ ಸಮಾಜ ಹೆಸರು ಕೆಡಬೇಕಾದ್ರೆ ಇಂಥವ್ರಲ್ಲಿದ್ದಾರ. ಅದಕ್ಕೆ ನೀವು ಇವತ್ತ ಏನು ಜಿಲ್ಲಾ ಇರ್ಬೋದು, ರಾಜ್ಯ ಇರ್ಬೋದು, ತಾಲೂಕು ಇರ್ಬೋದು, ಇವತ್ತು ನಾವೆಲ್ಲರೂ ನಿಮ್ಮ ಬೆನ್ನೆಲುಬಾಗಿ ನಿಲ್ತೀವಿ. ಆದ್ರೆ ಈ ತಾಲೂಕಿನ ಪರಿಸ್ಥಿತಿಯನ್ನು ನೀವು ಅರ್ಥಕೊಂಡು ಅದನ್ನು ಕಾರ್ಯರೂಪಕ್ಕೆ ತಂದ್ರೆ ಮಾತ್ರ ಈ ತಾಲೂಕಿನ ನಮ್ಮ ಪ್ರತಿಯೊಬ್ಬ ಪಂಚಮಸಾಲಿ ಸಮಾಜದ ಪ್ರತಿಯೊಬ್ಬ ಕಾರ್ಯಕರ್ತರು ಇವತ್ತು ಸಾಕಷ್ಟು ವಿದ್ಯಾವಂತರು ಅದಾರ, ನಮ್ಮ ಸಮಾಜದ ಮಕ್ಕಳು ವಿದ್ಯಾವಂತರು ಅದಾರ. ಇವತ್ತಿಲ್ಲಿ ಒಂದು ಅವರಿಗೆ ಪ್ರೋತ್ಸಾಹವನ್ನು ಕೊಡುವಂಥ ಕಾರ್ಯಕ್ರಮ ಈ ತಾಲೂಕಿನೊಳಗೆ ಎಲ್ಲಾರ ಆಗೈತೆ ಅಂದ್ರೆ ದಯವಿಟ್ಟು ನೀವು ತೋರಿಸ್ಕೊಡ್ರಿ. ನೀವು ತಾಲೂಕಿನಾಗ ಕೇವಲ ನಾಲ್ಕು ನಾಲ್ಕು ಮಂದಿ ಸೀಮಿತ ಮಾಡಿಕೊಂಡು ಎಲ್ಲರೂ ಕುಂತ್ಕೊಂಡು ರಾಜಕೀಯ ಮಾಡಿ ಈ ಸಮಾಜವನ್ನು ಹಾಳು ಮಾಡುವಂಥ ಕೆಲಸ ಈ ತಾಲೂಕಿನಾಗ ನಡೆದೈತಿ. ಮತ್ತು ನೀವು ಇದನ್ನ ಮತ್ತೆ ಮುಂದುವರ್ಸ್ಕೊಂಡು ಹೋದ್ರ ಅದು ನಮ್ಮ ಸಮಾಜದ ದೌರ್ಭಾಗ್ಯ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಸಮಾಜ ಸಂಘಟನೆ ಮಾಡಲಿಕ್ಕೆ ಹೆಸರು ಅಷ್ಟ ಸಂಘಟನೆ ಮಾಡ್ಬೋದು, ಯಾವ ಮುಖಾಂತರ ಮಾಡ್ಬೋದು, ಅದು ಒಳ್ಳೆ ಕೆಲಸ ಆಗಲಿ ಅಂತ ಬಯಸಂತ ನಾವು. ಹಿಂದೆ ತಾಲೂಕ ಸಮಾವೇಶ ಮಾಡೀವಿ, ಜಿಲ್ಲಾ ಸಮಾವೇಶ ಮಾಡೀವಿ. ಹಿಂದೆ ತಾಲೂಕ್ ಪಂಚಾಯತಿ ಅಧ್ಯಕ್ಷರಿದ್ರು ಅಶೋಕನ ಪಲ್ಯದವರು. ಒನ್ ಟೈಮ್ ಫಸ್ಟ್ಗೆ ನಾವು ಅಧ್ಯಕ್ಷರಾದಾಗ, ನಗರ ಅಧ್ಯಕ್ಷರಾದಾಗ, ಅಧ್ಯಕ್ಷ ಹಿಂಗಂತ ಹೋದಾಗ ಆ ಊಟದಿರಲಿ ಗಂಡದಲ್ಲಿ ಏನಾರಲಿಪ್ಪ ಸಮಾಜ ಕೆಲಸ ಯುವಕರಾಗಿ ಮಾಡಾಕಂದ್ರಿ ಅಂತೇಳಿ 2ರಿಂದ 3 ಸರಿ ಫಂಕ್ಷನ್ ಮಾಡಿದ್ರು ಕೂಡ ಅವರ ಸಹಾಯ ಸಹಕಾರ ನಮ್ಗೆ ಇತ್ತು. ಈಗೂ ಐತಿ, ಹಿಂದೂ ಇತ್ತು. ಅಂದ್ರೆ ಏನು ಅವರಿಂದ ಎಕ್ಸ್ಪೆಕ್ಟೇಷನ್ ಇಲ್ಲ ಸಮಾಜದಿಂದ ಅವರಿಗೆ, ನಾವು ಕೇಳ್ಕೊಂಡು ಹೋಗಿವಿ. ಹೀಗೆ ಎಲ್ಲರ ಮನೋಭಾವನೆ ನಮ್ಮಲ್ಲಿ ಐತಿ. ಕೂಡೀವಿ. ಮಧ್ಯಾಹ್ನ 2 ಗಂಟೆ ಎಲ್ಲ 2:30 ಹೇಳ್ಯಾರ ನಮ್ಗೆ. 7 ಗಂಟೆ ಆಯ್ತು. ಉದ್ದೇಶಗಳು ಏನು? ನಮ್ಗೇನು ಸ್ವಾರ್ಥ ಇಲ್ಲ. ಹೊಸ ರಾಜ್ಯ ಅಧ್ಯಕ್ಷರಾಗ್ಯಾರ, ಅವ್ರಿಗೆ ಸ್ವಾಗತ ಮಾಡಬೇಕು, ಗೌರವ ಸಮರ್ಪಣೆ ಮಾಡಬೇಕು ಶಿರಹಟ್ಟಿ ನಗರ ಸಮಾಜದ ವತಿಯಿಂದ ಅಂತೇಳಿ ಕಡ್ಕೊಳಕ್ಕೂ ಅಲ್ಲಿ ಮಾತು ಕೊಟ್ಟರು. ಅಲ್ಲಿ 500-600 ಮಂದಿ ಪೆಂಡಲ್ ಹಾಕೊಂಡು ಅವರು ಇಲ್ಲಿ ಬಂದಾರ. ಕಡಕೋಳ ಗ್ರಾಮದಿಂದ ಯಜಮಾನ ಬಂದಾರ, ಯುವಕರು ಬಂದಾರ. ಯಾಕೆ ದಾರಿ ತಪ್ಪಿಸುವಂತ ಕೆಲಸ ಇಲ್ಲ. ಆಗಲಪ್ಪ ನಾಳೆ ತಗೊಂತೀವಿ, ಇನ್ನೂ ಒಂದು ವಾರ ಬಿಟ್ಟು ಕೊಡ್ರಿ ನಮ್ಮ ಟೈಮ್. ನಾವು ಅತಿಥಿ ಸತ್ಕಾರ ಮಾಡಕ್ಕೆ ರೆಡಿ ಇದೀವಿ. ಸಮಾಜ ಬಂದವರು ನಡೆಸ್ಕೊಡ್ರಿ, ಕರೆಕ್ಟ್ ನಡೆಸ್ಕೊಡ್ರಿ, ದಿಕ್ ತಪ್ಪಿಸ್ಬೇಡಿ, ಸ್ವಾರ್ಥ ಬೇಡ. ರಾಜಕಾರಣ ನಾನು ಮಾಡ್ತೀನಿ, ನೀವು ಮಾಡ್ರಿ. ಎಲ್ಲ ಪಕ್ಷದಾಗಿರೋ ಎಲ್ಲ ಸಮಾಜ, ನಮ್ಮ ಸಮಾಜ ಒಂದ ಪಕ್ಷದಾಗಿಲ್ಲ ಐತಿ, ಅದು ಅವ್ರವ್ರಿಗೆ ಬಿಟ್ಟಿದ್ದ. ಆರ ಸಮಾಜ ಒಯ್ದು ರಾಜಕಾರಣ ಒಯ್ದು ತಮ್ಮ ತಿಂಡಿ ತೆವಳು ಬೇಯಿಸ್ಕೊಳಕ್ಕೋಸ್ಕರ ಸಮಾಜ ಬಲಿ ಕೊಡುವ ಅಂತ ವ್ಯವಸ್ಥೆ ನಡ್ದೈತಿ ಆಲ್ರೆಡಿ ಒಂದು 2 ವರ್ಷ. ಅದು ಭಾಳ ನೋವು ಐತೆ ನನಗೆ. ಮಾಡೋಣ ಎಲ್ಲರೂ ಕುಡಿಕ, ಸಣ್ಣವ್ರು ಬೇಕು, ದೊಡ್ಡವ್ರು ಬೇಕು, ಯಜಮಾನರು ಬೇಕು, ಎಲ್ಲರ ವೇದಿಕೆ ಮೇಲೆ. ನಮ್ಮ ಉದ್ದೇಶ ಏನು? ಸಮಾಜ ಸಂಘಟನೆ, ಎಲ್ಲ ಸಮಾಜ ಬಾಂಧವರು ಕರ್ಕೊಂಡು ನಮ್ಮ ಸಮಾಜ ಪ್ರೀತಿಸ್ಬೇಕು, ಇನ್ನೊಂದು ಸಮಾಜ ಗೌರವ ಕೊಡ್ಬೇಕಂತ ಅತಿಥಿ ಸತ್ಕಾರ, ಬಂದವರು ಸ್ವಾಗತ.
ಕಾರ್ಯಕ್ರಮದ ರೂಪರೇಷೆಯಲ್ಲಿ ಅಡಚಣೆ ಆಗಿದೆ. ನನಗೆ ಇಲ್ಲಿಗೆ ಬಂದ ಮೇಲೆಲ್ಲ ವಿಷಯ ಸೂಕ್ಷ್ಮವಾಗಿ ನಾನು ಅರ್ಥ ಮಾಡ್ಕೊಂಡೆ. ಕೆಲವೊಂದು ಸಲ ಓಡಾಡೋ ಮನುಷ್ಯರೇ ಇರ್ಬೋದು, ಕೆಲವೊಂದು ಬಾರಿ ಅದು ಆಗ್ತದೆ. ಪುನಃ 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 ಎಡವಬಾರ್ದು. ಒಂದ್ಸತಿ ಎಡವಿದ್ವಿ ಅಂದಾಗ ಎಚ್ಚರಗೊಂಡು ನಾವು ನಮ್ಮ ಕೆಲಸಗಳನ್ನು ಕಾರ್ಯಪ್ರವೃತ್ತರಾಗಿ ಮಾಡಬೇಕಾದಂಥ ಸಂದರ್ಭ ಕೆಲವೊಂದು ಸಾರಿ ಬರ್ತದೆ. ಅದನ್ನು ನಾವು ನೆತ್ತಿಗಸ್ಕೋಬಾರ್ದು. ಅದನ್ನು ಹೃದಯದಲ್ಲಿ ಇಟ್ಕೊಂಡು ಶಾಂತಿಯಿಂದ ನಾವು ಕಂಡುಕೊಳ್ಬೇಕು ಯಾವುದೇ ಒಂದು ಕ್ಲಿಷ್ಟಕರ ಪರಿಸ್ಥಿತಿಯಲ್ಲಿ ಅನ್ನೋ ಭಾವನೆ ನಾನು ನಿಮ್ಮಲ್ಲಿ ವ್ಯಕ್ತಪಡಿಸ್ತೇನೆ. ಕರ್ನಾಟಕ ರಾಜ್ಯ ವೀರಶೈವ ಪಂಚಮಸಾಲಿ ಸಂಘ ಇವತ್ತು ರಾಜ್ಯದಲ್ಲಿ ಹೆಮ್ಮರವಾಗಿ ಬೆಳೆದಿದೆ ಅಂತ ನೋಡಿದಾಗ ರಾಜ್ಯದ ಎರಡು ಜಿಲ್ಲೆಗಳು ಪ್ರಮುಖವಾದ ಪಾತ್ರವನ್ನು ವಹಿಸ್ತವೆ. ಒಂದು ಕೊಪ್ಪಳ, ಒಂದು ಗದಗ ಜಿಲ್ಲೆ. ಇವು ಎರಡು ಪಂಚಮಸಾಲಿಯ ಕಣ್ಣುಗಳು. ಕೊಪ್ಪಳ ಮತ್ತು ಗದಗ ಜಿಲ್ಲೆ ಪಂಚಮಸಾಲಿಯ ಕಣ್ಣುಗಳು. ಇವರ ದೂರದೃಷ್ಟಿ, ಹನುಮನಾಳ ಗುರುಗಳ ದೂರದೃಷ್ಟಿ, ಕಾಶಪ್ಪನವರ ದೂರದೃಷ್ಟಿ, ಬಸವರಾಜ್ ದಿಂಡೂರವರ ಬಹಳ ದೂರದೃಷ್ಟಿ, ಬೆಟ್ಟಪ್ಪನವರ ದೂರದೃಷ್ಟಿ, ನಾಗನಗೌಡರ ದೂರದೃಷ್ಟಿ, GP ಪಾಟೀಲ್ರವರ ದೂರದೃಷ್ಟಿ, ಎಲ್ಲರೂ 6 ಜನ ಯಜಮಾನರುಗಳೇ ರಾಜ್ಯಾಧ್ಯಕ್ಷರಾಗಿ ರಾಜ್ಯದ ತುಂಬ ಓಡಾಡಿ, ಪ್ರತಿಯೊಂದು ಗ್ರಾಮಗಳಿಗೆ ಓಡಾಡಿ, ಎಲ್ಲೆಲ್ಲಿ ಪ್ರತಿಭಾ ಪುರಸ್ಕಾರಗಳಾಗ್ತಾವೋ ಅಲ್ಲೆಲ್ಲ ಇದ್ದು ಬಿಟ್ಟು ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿರ್ತಾರೆ. ಬಹಳ ತಾಲೂಕುಗಳಲ್ಲಿ ವಿವಾಹ ಮಹೋತ್ಸವಗಳನ್ನು ಮಾಡಿದ್ದಾರೆ, ಅಲ್ಲೂ ಕೂಡ ಎಲ್ಲರೂ ಚಾಲನೆ ಕೊಟ್ಟಿದ್ದಾರೆ. ಇವೆಲ್ಲ ರಾಜ್ಯದಲ್ಲಿ 80 ಲಕ್ಷ ನಾವು ಪಂಚಮಸಾಲಿಗಳು ಏನಿದೇವಲ್ಲ, ಮನೆಯಲ್ಲಿ ನಾವು ಇಬ್ರು ಮೂರು ಜನ ಅಣ್ತಮ್ಮಗಳಿದ್ದಾಗ ಅಭಿಪ್ರಾಯದಲ್ಲಿ ಭಿನ್ನತೆ ಇರ್ತದೆ ಮನೆಯಲ್ಲಿ. ಇವತ್ತು ನಾವು 80 ಲಕ್ಷ ಜನ ಪಂಚಮಸಾಲಿಗಳು ಇದೇವೆ ಅಂತಂದಾಗ ಕೆಲವೊಂದು ಸಣ್ಣ ಸಣ್ಣ ಪುಟ್ಟ ವಿಚಾರಗಳಲ್ಲಿ ನ್ಯೂನತೆಯನ್ನು ಕಂಡು ಬರ್ತದೆ. ತಾವು ಸಮಾಧಾನ ಚಿತ್ತದಿಂದ ಇದನ್ನ ಅವಲೋಕಿಸಿ ಶಾಂತಿಯಿಂದ ಇದನ್ನ ಮುಂದುವರಿಸದೆ ಇಲ್ಲಿಗೆ ತಾವು ಶಾಂತಿಯಿಂದ ನಾವೆಲ್ಲರೂ ಮನಸ್ಸು ಸ್ವಚ್ಛ ಮಾಡ್ಕೊಂಡು ಹೊರಗಡೆ ಹೋಗೋಣ. ಈ ಒಂದು ಸಂದರ್ಭದಲ್ಲಿ ನಾನು ಮತ್ತೆ ರಾಜ್ಯಾಧ್ಯಕ್ಷರು ಸೋಮನಗೌಡರು, ಜಿಲ್ಲಾಧ್ಯಕ್ಷರು, ತಾಲೂಕಿನ ಅಧ್ಯಕ್ಷರು, ಯುವ ಘಟಕದ ಅಧ್ಯಕ್ಷರು, ಮಹಿಳಾ ಘಟಕದ ಅಧ್ಯಕ್ಷರುಗಳು, ಪ್ರಧಾನ ಕಾರ್ಯದರ್ಶಿಗಳು, ಯುವಕರನ್ನ ಸೇರಿಸ್ಬಿಟ್ಟು ಒಂದು ಸಭೆಯನ್ನು, ವಿಶೇಷವಾದ ಸಭೆಯನ್ನ ನಾವು ಸೋಮನಗೌಡರ ನೇತೃತ್ವದಲ್ಲಿ ವಿಶೇಷವಾದ ಸಭೆಯನ್ನ ಕರಿತೀವಿ. ಯಾಕಂದ್ರೆ ಲೀಡರ್ ಆದವರು ಅವ್ರಿಗೆ ಹೆಚ್ಚಿನ ಜವಾಬ್ದಾರಿ ಇರ್ತದೆ. ಆ ಲೀಡರ್ ತರದಲ್ಲಿ ಏನಾದರೂ ಸಣ್ಣ ಪುಟ್ಟ ನ್ಯೂನತೆಗಳು ಕಂಡು ಬಂದಾಗ ಅದು ನೋಡಿದಾಗ ಕಾಣಿಸ್ತದೆ. ಹಾಗಾಗಿ ಶೀಘ್ರದಲ್ಲೇ ನಾವು ಸಭೆ ಕರೆದು ಇದನ್ನ ಒಂದು ಚೌಕಟ್ಟಿನೊಳಗಡೆ ಸರಿ ಮಾಡೋದಕ್ಕೆ ಪ್ರಯತ್ನ ಪಡ್ತೇವೆ, ಸರಿ ಮಾಡೇ ಮಾಡ್ತೇವೆ ಅಂತ ಹೇಳಿ ನಿಮಗೆ ಭರವಸೆ ನಾವು ಕೊಡ್ತೇವೆ.
ಕರ್ನಾಟಕ ರಾಜ್ಯದ ವೀರಶೈವ ಲಿಂಗಾಯತ ಪಂಚಮಸಾಲಿ ಸಂಘದ ನೂತನ ಅಧ್ಯಕ್ಷರಾದಂಥ ಶ್ರೀ ಸೋಮನಗೌಡ ಪಾಟೀಲ್ ಅವರ ಈ ಒಂದು ಸನ್ಮಾನ ಕಾರ್ಯಕ್ರಮದ ರಾಜ್ಯ ಕಮಿಟಿಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ವೇದಿಕೆಯ ಆಸೀನರಿರ್ತಕ್ಕಂಥ ಶ್ರೀ ಪರಮೇಶ್ ಪರಮಶೆಟ್ಟಿ ಅವರೇ, ದಿವಸ ಬಹಳ ಒಂದು ಮಹತ್ವವಾದಂತಹ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಅದೇನೋ ಕಾರಣಾಂತರದಿಂದ ಆ ಒಂದು ರಾಜ್ಯಾಧ್ಯಕ್ಷರ ಆ ಬರುವಿಕೆಗಾಗಿ ನಿಜಕ್ಕೂ ನಾವು ಸೋಮನಗೌಡರು ಪಾಟೀಲ್ ಮೇಲೆ ಬಹಳ ಒಂದು ನಂಬಿಕೆ, ವಿಶ್ವಾಸ, ಸಂಘಟನೆ ವಿಷಯದಾಗಿ ಬಹಳ ಒಂದು ಆತ್ಮವಿಶ್ವಾಸವನ್ನು ಇಟ್ಕೊಂಡಿದ್ದೀವಿ. ಯಾಕಂದ್ರೆ ಇವತ್ತಿನ ದಿವಸ ಕರ್ನಾಟಕ ರಾಜ್ಯದಲ್ಲಿ ಸಮಾಜದ ಅಭಿವೃದ್ಧಿಗಾಗಿ, ಸಮಾಜದ ಏಳಿಗೆಗಾಗಿ ಅವರ ಒಂದು ಭಾಷಣ ಕೇಳಿದ್ರೆ ಸಾಕು, ನಿಜಕ್ಕೂ ಅವರಿಗೆ AK-47 ಅಂತ ಹೆಸರಿದೆ. ಅಂತವ್ರು ನಮ್ಮ ರಾಜ್ಯ ಸಮಿತಿಗೆ ಅಧ್ಯಕ್ಷರಾಗಿದ್ದಕ್ಕ ನಮ್ಗೆ ಬಹಳ ತುಂಬಾ ಖುಷಿ, ಹೆಮ್ಮೆಯ ವಿಷಯ. ಅಂತವ್ರ ಒಂದು ಒಂದು ದಶೆಯಲ್ಲಿ ಈ ಸಮಾಜ ಸಂಘಟನೆ ಆಗ್ತದೆ ಅಂತಂದ್ರ ಇದಕ್ಕಿಂತ ಹೆಚ್ಚಿನ ಖುಷಿ ನಮಗಿನ್ನೂ ಏನ್ ಬೇಕಾಗಿಲ್ಲ. ಆ ಒಂದು ಖುಷಿ ಇವತ್ತೇನೋ ಕಾಣದ ಕೈಗಳು ತಮ್ಮ ವೈಯಕ್ತಿಕ ಹಿತಾಸಕ್ತಿಯಿಂದ, ದುಷ್ಟ ಬುದ್ಧಿಯಿಂದ, ನಾವು ಸಮಾಜದವರ ಹೊರತು ಬೇರೆ ಸಮಾಜದವರಲ್ಲ. ಇವತ್ತ ದಿವಸ ನಮ್ಮ ಸಮಾಜ ಇತರೆ ಸಮಾಜದ ಜೊತೆ ಒಳ್ಳೆ ಸಂಬಂಧವನ್ನು ಇಟ್ಟುಕೊಂಡಂತ ಸಮಾಜ. ಆ ಸಮಾಜನೂ ಸಹಿತ ಅಭಿವೃದ್ಧಿಯತ್ತ ಕರ್ಕೊಂಡು ಹೋಗುವಂತ ಯಾವ ಸಮಾಜ ಇದ್ರೆ ಅದು ಪಂಚಮಸಾಲಿ ಸಮಾಜ. ಇವತ್ತಿನ ದಿವಸ ನಮಗ ಎಲ್ಲ ರೀತಿಯಿಂದನೂ ಬೆಳ್ಳಟ್ಟಿ ಗ್ರಾಮದಲ್ಲಿ ತೋರಿ, ಶಿರಹಟ್ಟಿಲಿ ತೋರಿ, ಶಿರಹಟ್ಟಿಲಿ ನಮ್ಮ ಅಕ್ಬರ್ ಸಾಹೇಬ್ ಆಗಿರ್ಬೋದು, ನಮ್ಮ ನಾಗಾರ್ಜುನ ಲಕ್ಕುಂಡಿ ಆಗಿರ್ಬೋದು, ಹಾಗೂ ಇವರೆಲ್ಲರೂ ಸಹಿತ ನಮ್ಮ ಸಮಾಜದ ಬಗ್ಗೆ ಬಹಳ ಕಳಕಳಿ ಇದ್ದಂತ ಒಂದು ಮಹನೀಯರು. ಇಂಥವ್ರು ನಾವು ಕಟ್ಟಿಕೊಂಡು ಸಮಾಜ ಸಂಘಟನೆ ಮಾಡುವಂತ ಒಂದು ಒಳ್ಳೆಯ ಒಂದು ಉತ್ಸಾಹದಲ್ಲಿರುವಾಗ ಈ ಒಂದು ರಾಜ್ಯಾಧ್ಯಕ್ಷರ ಒಂದು ಬರುವಿಕೆಯನ್ನು ತಪ್ಪಿಸಿದ್ರಲ್ಲ, ಅದು ನಿಜಕ್ಕೂ ಭರವಸೆ ಕೊಡುವಂತಾಯ್ತು. ಅಂತ ಒಂದು ಸಮಸ್ಯೆ, ಸಣ್ಣ ಪುಟ್ಟ ಸಮಸ್ಯೆಗಳು ಸರ್ ಇವು. ತಮ್ಮ ವೈಯಕ್ತಿಕ ರಾಜಕೀಯ, ನಾವು ಇರ್ತಕ್ಕಂಥವ್ರು ಯಾರು ರಾಜಕೀಯ ಮಾಡೋಲ್ಲ, ನಮ್ಮ ರಾಜಕೀಯನೂ ಬೇಕಾಗಿಲ್ಲ. ಇಲ್ಲಿ ಸಮಾಜದಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ಒಂದೊಂದು ರಾಜಕೀಯದೊಳಗ, ಒಂದೊಂದು ಪಾರ್ಟಿ ಒಳಗ, ಒಂದೊಂದು ಪಕ್ಷದೊಳಗ ಇದಾರ. ಆದ್ರ ಅದು ರಾಜಕೀಯ ನಾವು ವೈಯಕ್ತಿಕವಾಗಿ ಇಟ್ಕೊಳ್ಳಿ. ಇವತ್ತಿನ ದಿವಸ ನಮ್ಮ ಸಮಾಜ ಬಹಳ ಅಧೋಗತಿಗೆ ಹೊಂಟೈತಿ. ಪ್ರತಿಯೊಂದು ಗ್ರಾಮದಲ್ಲಿ ಇವತ್ತ ನಮ್ಮ ಅಶೋಕನವ್ರು ಹೇಳಿದ್ರು, 1.5-2 ವರ್ಷ ಆಯ್ತು, ಸುಮಾರು ಒಂದು 10ರಿಂದ 15 ಮಂದಿ ನಾವು ಲಿಸ್ಟ್ ಮಾಡಿದ್ವಿ, ನಾನು ಎಲ್ಲಪ್ಪ ಹೊಡಿ ಬಸವ ಕೂಡಿ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಮಾಡ್ಬೇಕಂತಂದು. ಅದೇನೋ ಸ್ವಲ್ಪ ಲೇಟ್ ಆಯ್ತು, ಎಲ್ಲ ಹಮ್ಮಿಕೊಂಡಿದ್ವಿ. ಆ ಕಾರ್ಯಕ್ರಮ ಯಶಸ್ವಿ ಮಾಡೋಣ. ನಮ್ಮ ತಾಲೂಕಾಧ್ಯಕ್ಷರು ಕೈಗೆ ಸಿಗೋಳ್ರು, ಯಾಕಂದ್ರೆ ಅವ್ರನ್ನ ಕೇಳಾರ್ದನ್ನ ಮಾಡಕ್ ಬರೋದಿಲ್ಲ, ಫೋನ್ ಹಚ್ಚಿದ್ರ ಫೋನ್ ತೊಗೊಳೋದಿಲ್ಲ. ಇಂಥ ಒಂದು ಸಣ್ಣ ಪುಟ್ಟ ಕಾರ್ಯಕ್ರಮಕ್ಕೂ ಸಹಿತ ನಮಗೆ ರೆಸ್ಪಾನ್ಸ್ ತೋರಿಸಿದಂತ ಅಂತ ವ್ಯಕ್ತಿ ನಮಗ ತಾಲೂಕಾಧ್ಯಕ್ಷ. ಅಂಥವ್ರು ಕರ್ಕೊಂಡು ನಾವು ಇವತ್ತಿನ ದಿವಸ ಸಮಾಜ ಸಂಘಟನೆ ಮಾಡ್ಬೇಕಾಗೈತಿ. ಆ ಒಂದು ಕಾರ್ಯಕ್ರಮಕ್ಕೆ ನಾವೆಲ್ಲ ಪ್ರಯತ್ನ ಮಾಡಿದ್ವಿ. ಆವತ್ತಿನ ದಿವಸ ಆ PUC ಆದವ್ರನ್ನ, ಆಮೇಲೆ SSLC ಆದವರು ಅವ್ರ ಉನ್ನತ ವ್ಯಾಸಂಗಕ್ಕಾಗಿ ಬೇರೆ ಬೇರೆ ಧಾರವಾಡ ಅಥವಾ ದಾವಣಗೆರೆ ಎಲ್ಲ ಹಾಸ್ಟೆಲ್ಗೆ ಹೋಗಿದ್ರು, ಯಾರೂ ಸಿಗ್ಲಿಲ್ಲ. ಇಲ್ಲಾಂದ್ರೆ ಆ ಒಂದು ಕಾರ್ಯಕ್ರಮ ಸಹಿತ ನಾವು ಹಮ್ಮಿಕೊಂಡಿದ್ವಿ. ಅಂತ ಒಂದು ಕಾರ್ಯಕ್ರಮ ಇವತ್ತಿನ ದಿವಸ ಎಲ್ಲರೂ ಹಿರಿಯರು ನಮ್ಮ ಬಹಳ ಒಂದು ಮಾರ್ಗದರ್ಶನ ಕೊಟ್ಟಿದ್ದಾರೆ. ಇನ್ನು ಮುಂದೆ ನಮ್ಮ ಹೋರಾಟ ಶುರು. ಏನಾಯ್ತು ನಮ್ಮ ಸಮಾಜಕ್ಕಾಗಿ ನಮ್ಮ ಹೋರಾಟ, ಅವರ ವೈಯಕ್ತಿಕ ಹೋರಾಟ ಅಲ್ಲ. ಸಮಾಜದ ದೃಷ್ಟಿಯಿಂದ ಬಂದಾಗ ಸಮಾಜದ ಸಂಘಟನೆ ಬಗ್ಗೆ ಯಾರಾದ್ರೂ ದೂಕಿ ತಂದ್ರೆ ಅವ್ರು ಯಾವತ್ತೂ ನಾವು ಬಿಡೋದಿಲ್ಲ, ಅವ್ರು ಜಗ್ಗೋದೇ ಇಲ್ಲ. ಯಾಕಂದ್ರೆ ನಾವು ಯಾರು ಒಬ್ಬರು ತಿನ್ನೋರಲ್ಲ, ಯಾರ ಮನೆ ಯಾರು ಯಾರಿಗೂ ಕಣ್ಣ ಹಾಕೋರಲ್ಲ. ನಾವು ಸಮಾಜ ತಗೊಳ್ಳೋ ರಾಜಕಾರಣಿನೂ ಮಾಡೋರಲ್ಲ, ಸಮಾಜದಿಂದ ರಾಜಕೀಯ ಲಾಭ ತಗೊಳ್ಳೋರಲ್ಲ. ನಮ್ಮ ಬೇಕಾಗಿದ್ದು ಸಮಾಜ ಸಂಘಟನೆ. ರೇ ಸ್ವಾಮಿ, ಇವತ್ತಿನ ದಿವಸ ಭಾರತ ದೇಶದ ಬೆನ್ನೆಲುಬು ರೈತ, ಅದು ಪಂಚಮಸಾಲಿ ಸಮಾಜದವರು, ಕೃಷಿಯನ್ನು ಅವಲಂಬಿತವಾದಂತ ನಮ್ಮ ಸಮಾಜ. ಇವತ್ತಿನ ದಿವಸ ರಾಜಕೀಯದಲ್ಲಿ ತಮ್ಮ ವೈಯಕ್ತಿಕ ಬ್ಯಾಳೆ ಬೇಯಿಸ್ಕೊಳಕ ಉನ್ನತ ಮಟ್ಟಕ್ಕೆ ಹೋದಾಗ ಅಲ್ಲಿ ಕಡು ಬಡವ ಇರ್ತಾನ. ಸರ್ಕಾರದಿಂದ ಸಿಗ್ತಕ್ಕಂಥ ಮೂಲಭೂತ ಸೌಲಭ್ಯಗಳನ್ನ ಕೊಡಿಸುವಂತ ಪ್ರಾಮಾಣಿಕ ಪ್ರಯತ್ನ ಮಾಡಿ ಅಧ್ಯಕ್ಷ. ಅದು ಬಿಟ್ಟು ನಿಮ್ಮ ವೈಯಕ್ತಿಕ ರಾಜಕೀಯಕ್ಕಾಗಿ, ತಮ್ಮ ವೈಯಕ್ತಿಕ ಪ್ರತಿಷ್ಠೆಗಾಗಿ ಯಾವ್ದೋ ಒಂದು ಹಳ್ಳಿಯ ಕಾರ್ಯಕ್ರಮ ಮಾಡೋದು, ಅವ್ರು ಬಿಟ್ಟು ಮಾಡೋದು, ಇವ್ರು ಬಿಟ್ಟು ಮಾಡೋದು, ನಿಜಕ್ಕೂ ಇರ್ತಕ್ಕಂಥ ರಾಜ್ಯ ಕಮಿಟಿಯವರಾಗಿರ್ಬೋದು, ಜಿಲ್ಲಾಧ್ಯಕ್ಷರಾಗಿರ್ಬೋದು, ಹಿರಿಯರಾಗಿರ್ಬೋದು, ನಿಮ್ಮ ಗಮನಕ್ಕೆ ತರ್ತೀವಿ. ಇದು ಸಮಾಜದ ಹೋರಾಟ. ಈ ಹೋರಾಟಕ್ಕೆ ನಾವು ಯಾರೂ ಬಿಡೋದಿಲ್ಲ. ನಮಗೆ ನ್ಯಾಯಯುತವಾದಂಥ ಹೋರಾಟ ಬೇಕು, ನಮಗೆ ನಿಮ್ಮ ಶಕ್ತಿ ಬೇಕು, ನಮಗೆ ನಿಮ್ಮ ಮಾರ್ಗದರ್ಶನ ಬೇಕು. ನೀವು ಯಾವತ್ತು ನಮ್ಮ ಮಾರ್ಗದರ್ಶನ ಕೊಡ್ತೀರೋ ನಾವು ನಮ್ಮ ಸಮಾಜ ಅಷ್ಟೇ ಅಲ್ಲ, ಇತರೆ ಸಮಾಜದವ್ರನ್ನ ಕರ್ಕೊಂಡು ನಾವು ಸಮಾಜ ಸಂಘಟನೆ ಮಾಡ್ತೀವಿ. ಅಂತ ಶಕ್ತಿ ನಮಗೆ ಕೊಟ್ಟ ಅಂತ ಚೆನ್ನಮ್ಮ ಇವತ್ತಿನ ದಿವಸ ಕಿತ್ತೂರಾಣಿ ಚೆನ್ನಮ್ಮ ಸ್ವಾತಂತ್ರ್ಯ ಹೋರಾಟಕ್ಕಾಗಿ ಜಾತಿ ಪಂಗಡ ಮತ್ತೊಂದು ಮತ್ತೊಂದು ಅನ್ನಿಲ್ಲ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ, ಕುರುಬ ಸಮಾಜದಲ್ಲಿ ಹುಟ್ಟಿದಂತ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ. ಇವತ್ತಿನ ದಿವಸ ಕಿತ್ತೂರಾಣಿ ಚೆನ್ನಮ್ಮ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ, ಇವರೆಲ್ಲರೂ ನಾವು ಚೆನ್ನಮ್ಮನ ನೆನೆಸ್ತೀವಿ, ಕುರುಬ ಸಮಾಜದವರು ರಾಯಣ್ಣ ನೆನೆಸ್ತಾರ. ಯಾಕಂದ್ರ ನಾವು ಜಾತಿಯನ್ನು ಗುರುತ ಮಾಡ್ಕೊಂಡ್ವಿ. ಅಂತ ಸಮಾಜದೊಳಗೆ ಹುಟ್ಟಂತ ನಮ್ಮ ರಾಣಿ ಚೆನ್ನಮ್ಮನ ವಂಶಸ್ಥರು ನಾವು. ನಮ ಬೇಕಾಗಿತ್ತು ಸಮಾಜ ಸಂಘಟನೆ, ರಾಜಕಾರಣ ಬೇಡ, ಲಾಭದಾಯಕ ಹುದ್ದೆ ಬೇಡ, ನಮಗೆ ಬೇಕಾಗಿರೋ ಸಮಾಜ ಸಂಘಟನೆ. ಅದಕ್ಕೆ ಇಲ್ಲಿ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಹಿರಿಯರಿಗೂ, ಇಲ್ಲಿರ್ತಕ್ಕಂಥ ನಮ್ಮ ಪ್ರಧಾನ ಕಾರ್ಯದರ್ಶಿಗಳಿಗೂ ಅವ್ರಿಗೂ ಸಹಿತ ಎಲ್ಲ ಗಮನಕ್ಕೆ ಬಂದೈತಿ. ನಿಜಕ್ಕೂ ನಮ್ಮ ರಾಜ್ಯಾಧ್ಯಕ್ಷರ ಮ್ಯಾಗ ನಾವು ಬಹಳ ಒಂದು ಗೌರವ ಇಟ್ಕೊಂಡಿದ್ವಿ. ಇವತ್ತಿನ ದಿವಸ ಸರ್ ನಾನು ಅವ್ರಿಗೆ ಇಲ್ಲಿ ಟಿಪ್ಪಿ ಹಾಕ್ಬೇಕಾದ್ರ ಕೇಳ್ಕೊಂಡು ತಮ್ಮಿಂದ ಒಳ್ಳೆ ಸಂದೇಶ ಹೋಗ್ಬೇಕು ರಾಜ್ಯಕ್ಕೆ. ನಾ ಎಲ್ಲ ನಮ್ಮ ಪತ್ರಕರ್ತರ ಬಳಗದವರು ಕರಿತೀನಿ, ನೀವು ಒಂದು ಒಳ್ಳೆ ಒಂದು ನಮ್ಮ ಸಮಾಜದ ಸಂಘಟನೆಗಾಗಿ, ನಮ್ಮ ಸಮಾಜದ ಟುವೆ ಮೀಸಲಾತಿ ಸಂಬಂಧ ಒಂದು ಒಳ್ಳೆ ಒಂದು ಸ್ಟೇಟ್ಮೆಂಟ್ ಕೊಡ್ರಿ, ಒಂದು ಪತ್ರಿಕಾಗೋಷ್ಠಿ ನಡೆಸ್ರಿ ಅಂತಂದು ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡಾಗ ಎಸ್ ಸರ್ ಅಂತ ಖುಷಿಯಿಂದ ನಕ್ಕೊಂತ ಹೇಳಿದ್ರು. ಅಂತ ಒಂದು ಹುರುಪಿನಿಂದ ನಾ ಯಾರು ಬಿಟ್ಟಿಲ್ಲ. ನಿನ್ನಿಂದ ಎಲ್ಲರಿಗೂ ಫೋನ್ ಮಾಡ್ಬೇಕು, ಈ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡ್ಬೇಕು. ಯಾಕಂದ್ರೆ ನನ್ ಕ್ರೆಡಿಟ್ ಬರುತ್ತಾ, ನಾ ರಾಜಕಾರಣ ಮಾಡವ, ನನಗೆ ಯಾವ್ದು ಉದ್ದೇಶ ಸಿಗುತ್ತಾ ಇಲ್ಲ. ಸಮಾಜ ಸಂಘಟನೆ ಆಗ್ಬೇಕ್ರಿ. ಅದ ಒಂದು ಸಮಾಜ ಸಂಘಟನೆ ಆದ್ರ ಸಮಾಜ ನಮ್ಮ ಪಂಚಮಸಾಲಿ ಸಮಾಜ ಎಲ್ಲ ಸಮಾಜ ಜೊತೆ ಹೇಗೆ ಅಂತ ತೋರಿಸ್ಕೊಡ್ಬೇಕು ನಾವು. ಇವತ್ತಿನ ದಿವಸ ಒಂದು ಗ್ರಾಮ ಪಂಚಾಯತಿ, ಒಂದು ಹಳ್ಳಿ ಒಳಗ ಯಾವ್ದಾರ ಒಂದು ಗ್ರಾಮ ಪಂಚಾಯತಿ ಏನಾರ ಒಂದು ಸಮಸ್ಯೆ ಇದ್ರ, ಏನಾರ ಕೆಲಸ ಆಗ್ಬೇಕಾದ್ರ ಪಾಪ ಅವ್ರು ಫೋನ್ ಹಚ್ತಾರೆ, ನಮ್ಮ PDO ಹೇಳ್ರಿ, ನಮ್ಮ ಅಧ್ಯಕ್ಷರಿಗೆ ಹೇಳ್ರಿ ಅಂತ, ಅಥವಾ ನಮ್ಮ ಶಾಸಕರಿಗೆ ಹೇಳ್ರಿ ಅಂತಂದು. ತಾಲೂಕು ಅಧ್ಯಕ್ಷರಾದ್ರೆ ಕಿವಿಗೆ ಹಾಕೊಳ್ಳಂಗಿಲ್ಲ. ಮಾಡಿದ್ದಕ್ಕೆ ಒಂದ್ ಸರ್ಕಾರದ ಒಂದು ಮೂಲಭೂತ ಸೌಲಭ್ಯಗಳನ್ನ ಕಟ್ಟ ಕಡೆ ಇರ್ತಕ್ಕಂಥ ಹಳ್ಳಿಯ ಕಡು ಬಡವನಿಗೆ ಸಿಗಲಿಲ್ಲ ಅಂತಂದ್ರೆ, ಒದಗಿಸಿಕೊಡುವಂತ ಶಕ್ತಿ ನಿಮ್ಮಲ್ಲಿ ಇಲ್ಲ ಅಂದ್ರೆ ಯಾಕೆ ಸಮಾಜ ಸಂಘಟನೆ ಬರ್ತೀರಿ ನೀವು? ಮನೆಗೆ ಹೋಗ್ರಿ, ಸಮಾಜಕ್ಕೆ ರಾಜೀನಾಮೆ ಕೊಟ್ಟು. ಅದಕ್ಕೆ ಇಲ್ಲಿರ್ತಕ್ಕಂಥ ವೇದಿಕೆ ಮೇಲೆ ಇರ್ತಕ್ಕಂಥವ್ರಿಗೆ ದಯವಿಟ್ಟು ಕೈ ಮುಗಿದು ಕೇಳ್ಕೊಂತೀನಿ. ಇವತ್ತಿನ ದಿವಸ ಯಾರು ಸಹಿತ ನಾವಾದ್ರೂ ನಾನೇ ತಪ್ಪು ಮಾಡಿದ್ರೆ ಬಸವರಾಜ್ ತಪ್ಪು ಮಾಡಕತ್ತೀನಿ ಇದಲ್ಲ ಅಂತ ಹೇಳಿ ತಿದ್ಕೊಂಡು ಹೋಗ್ತೀನಿ. ನೀವೇ ಮಾರ್ಗದರ್ಶನ ಕೊಡ್ರಿ. ಆಗುವಂತ ಕಾರ್ಯಕ್ರಮ ಯಶಸ್ಸಿಗೆ ನೀವು ನಮ್ಮ ಕಾರ್ಯಭೂತರಾಗಿ ಆ ಕಾರ್ಯಕ್ರಮಕ್ಕೆ ಅಡ್ಡಿಪಡಿಸಿದ್ರೆ ನಾವು ಯಾರು ಬಿಡುದಿಲ್ಲ. ಅದಕ್ಕೆ ದಯವಿಟ್ಟು ಇಲ್ಲಿರ್ತಕ್ಕಂಥ ಎಲ್ಲರಿಗೂ ನಾನು ವಂದಿಸಿ, ಯಾಕಂದ್ರೆ 3 ಗಂಟೆ ಅಂತ ಹೇಳಿದವರು ಸುಮಾರು ಒಂದು 8 ಗಂಟೆ ಆಯ್ತು. ಇಲ್ಲಿವರೆಗೂ ತಾಳ್ಮೆಯಿಂದ ಸಹನೆಯಿಂದ ಕೂತಂತ ಎಲ್ಲರಿಗೂ ಹೃತ್ಪೂರ್ವಕವಾದಂತ ಅಭಿನಂದನೆಗಳನ್ನು ತಿಳಿಸುತ್ತಾ ಹಾಗೂ
ಅಣ್ಣಾರು ಹೇಳಿದ್ರು ಕರೆಕ್ಟ್ ಹೇಳಿದ್ರು ಅವರು. ಏನೈತೆ ಸಮಾಜ ಇದ್ರೆ?
Lakshmeshwar ಪಟ್ಟಣದ ಅತ್ಯಂತ ಜನದಟ್ಟಣೆಯುಳ್ಳ ರಸ್ತೆಯಾದ ಶ್ರೀ ದುಂಡಿ ಬಸವೇಶ್ವರ ದೇವಸ್ಥಾನದ ರಸ್ತೆ, ಗುಲಗಂಜಿ ಕೊಪ್ಪ ರೋಡ್, ಪೇಠ ಬಡ ಓಣಿಯಲ್ಲಿ ಯುಕೆ ಪ್ರಾಪರ್ಟೀಸ್ ಅಂಡ್ ಬಿಲ್ಡರ್ಸ್ ನಿಮ್ಮ ಕನಸಿನ ಮನೆಯನ್ನು ನಿಮ್ಮ ಕನಸಿನಂತೆ ನಿಮ್ಮದೇ ಆದ ಬಜೆಟ್ನಲ್ಲಿ ಸುಂದರವಾದ ಅಚ್ಚುಕಟ್ಟಾದ ಮೂಲಭೂತ ಸೌಕರ್ಯಗಳನ್ನು ಹೊಂದಿದ ಮನೆಯನ್ನು ತಯಾರಿಸಿ ನಿಮಗೆ ಒದಗಿಸುತ್ತಿದ್ದು, ಬೇಗನೆ ನಿಮ್ಮ ಕನಸಿನ ಮನೆಯನ್ನ ನಿರ್ಮಿಸಲು ಕನಸನ್ನು ಹೊತ್ತ ಕನಸುಗಾರರು ಈಗಲೇ ಸಂಪರ್ಕಿಸಿ: 9380439687, 8050606167.